ಪ್ರೇಮ ಪ್ರೇಮ ಪ್ರೇಮ, ಎಷ್ಟು ಪ್ರೇಮ ಇಟ್ಕೊಂಡಿದ್ಯಮ್ಮ ನೀನು? ಹ್ಞೂ, ಪ್ರಪಂಚದಲ್ಲಿ ಆಗ್ತಾ ಇರೋ ಅನಾಹುತಗಳಿಗೆಲ್ಲ ನಾನು ಮಾಡೋ ಸ್ಟೋರಿನೇ ಕಾರಣ ಅನ್ನೋ ಥರ ಬಂದು ಕಮೆಂಟ್ ಬಾಕ್ಸಲ್ಲಿ ಬಿಲ್ಡಪ್ ಕೊಡ್ತಾ ಇದೆಯಲ್ಲ ನೀನು. ಹ್ಞೂ, ನಿನ್ನ ಸ್ಟೋರಿ ನೋಡಿ ಜನ ಕೆಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೆಯಲ್ಲ. ಹ್ಞೂನಮ್ಮ, ನಾನು ಸ್ಟೋರಿ ನೋಡ್ಬಿಟ್ಟೆ. ಪಾಪ ಹೆಣ್ಮಕ್ಳನ್ನೆಲ್ಲ ರೇಪ್ ಮಾಡಿ ಸಾಯಿಸ್ತಿರೋದು. ಹ್ಞೂ, ನನ್ನ ಸ್ಟೋರಿಯಿಂದನೇ ಎಲ್ಲ ಅನಾಹುತಗಳು ಆಗ್ತಾ ಇರೋದು. ಏನು ಮಾಡೋಕ್ಕಾಗುತ್ತೆ ನನಗೇನೋ ನನ್ನ ಕೈಲಿ ಆಗಿದ್ದ ಸ್ಟೋರಿ ನಾನು ಮಾಡ್ತಾಯಿದ್ದೀನಿ. ನಿನಗೆ ಕೈ ಕಾಲು ಎಲ್ಲ ಚೆನ್ನಾಗಿದೆಯಲ್ಲ, ನೀನೆಂಥ ಸ್ಟೋರಿ ಮಾಡ್ತೀಯೋ ಮಾಡಿ ಹಾಕಮ್ಮ, ಒಂದು ಚಾನಲ್ ಕ್ರಿಯೇಟ್ ಮಾಡಿ ಆಯಿತಾ? ನನ್ನ ಸ್ಟೋರಿಯಿಂದ ಜನ ಕೆಡ್ತಾ ಇದ್ದಾರೆ. ಹಾಂ, ಕಿತ್ತೋಗಿರೋ ಸ್ಟೋರಿ ನಂದು. ನನಗೇನೋ ಒಂದು ಕೈ ಒಂದು ಕಾಲು ಸ್ವಾಧೀನ ಇಲ್ಲ, ನಾನೇನೋ ಕಿತ್ತೋಗಿರೋ ಸ್ಟೋರಿ ಮಾಡ್ತಾಯಿದ್ದೀನಿ. ನಿನಗೆಲ್ಲ ಚೆನ್ನಾಗಿದೆಯಲ್ಲ, ನೀನೊಂದು ಚಾನಲ್ ಕ್ರಿಯೇಟ್ ಮಾಡಿ ಒಳ್ಳೆ ಸ್ಟೋರಿ ಮಾಡಿ ಹಾಕಮ್ಮ. ಹ್ಞೂ, ಹಾಕ್ಬಿಟ್ಟು ಜನಕ್ಕೆ ಒಳ್ಳೊಳ್ಳೆ ಸಂದೇಶ ಕೊಡು ಆಯಿತಾ? ನಾನು ಕಿತ್ತೋಗಿರೋ ಸ್ಟೋರಿ ನೀನು ನೋಡಬೇಡ. ನಾನೆಲ್ಲ ಕಿತ್ತೋಗಿರೋ ಸ್ಟೋರಿಗಳೇ ಮಾಡೋದು. ನನ್ನ ಕೈಲಿ ಆಗುವಂಥದ್ದೇ ಕಿತ್ತೋಗಿರೋ ಸ್ಟೋರಿಗಳು ಮಾಡೋಕ್ಕೆ. ನೀನು ಚೆನ್ನಾಗಿರೋ ಸ್ಟೋರಿ ಮಾಡಮ್ಮ, ಜನಕ್ಕೆಲ್ಲ ಒಳ್ಳೊಳ್ಳೆ ಸಂದೇಶ ಕೊಡು. ನನ್ನಿಂದ ಕೊಡೋಕ್ಕಾಗ್ತಾ ಇಲ್ಲ. ಜನ ಎಲ್ಲ ನನ್ನ ಸ್ಟೋರಿ ನೋಡಿ ಕೆಡ್ತಾ ಇದ್ದಾರಂತೆ. ನೀನು ಕಿತ್ತೋಗಿರೋ ಸ್ಟೋರಿ ನೋಡಿ ಜನ ಎಲ್ಲ ಕೆಡ್ತಾವ್ರೆ. ಹ್ಞೂನಮ್ಮ, ನನ್ನ ಸ್ಟೋರಿ ನೋಡಿ ಪ್ರಪಂಚನೇ ಕೆಟ್ಬಿಟ್ಟೈತೆ. ಇನ್ನು ಎಲ್ಲ ಹೆಣ್ಮಕ್ಳ ಮೇಲೆ ರೇಪ್ ಮಾಡಿ ಸಾಯಿಸ್ತಾ ಇದ್ರಲ್ಲ, ಅದೆಲ್ಲ ನನ್ನ ಸ್ಟೋರಿ ನೋಡಿನೇ. ಹ್ಞೂ, ನೀನು ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೆ ಪ್ರಪಂಚದಲ್ಲಿ ಜನ ಕೆಡ್ತಾ ಇದ್ದಾರೆ ನನ್ನ ಸ್ಟೋರಿ ನೋಡಿ ಅಂತ. ಒಳ್ಳೆ ಕೆಲಸ ಮಾಡಿದೆ ಹೇಳಿ.
ಸರೋಜಿ, ಸರೋಜಿ, ಎತ್ತಾಗ್ತೇನೆ ಚೌತಿಗೆಲ್ಲ. ಸರೋಜಿ, ಇದೇನಿಲ್ಲ, ಶಬ್ದನೇ ಇಲ್ಲ. ಲೇ ಲೇ ಸರೋಜಿ, ಸರೋಜಿ, ಇಕ್ಕೊಡೆ ಒಂದು ತೆಗೆದು ಬಿಸಾಕ್ತೀನಿ ನೋಡು. ಸರೋಜಿ, ಸರೋಜಿ.
ಅಯ್ಯಪ್ಪ, ನನ್ನೇ ಕುಯ್ತಾ ಇರೋದು, ನಾನೇನು ತಪ್ಪು ಮಾಡಿದ್ನಿ?
ಏನಕ್ಕೆ ನಾನು ತೋಟದ ಕರ್ಕೊಂಬಂದಿದ್ವಾ? ಈ ರೆಕ್ಕೆಗಳೆಲ್ಲ ಗುಡ್ಡಾಕಿ ಅವ್ರಿಗೆ ಯಾರಿಗೂ ಹೇಳಿದ್ದೀನಿ ಎತ್ಕೊಂಡು ಹೋಗ್ತಾರೆ, ಕಾಸು ಕೊಡ್ತಾರೆ ಅಂತ ಹೇಳಿಲ್ಲ ನಾನು. ಅದೇನೋ ಪೇಟೆಗ ಬುರ್ಗ್ ಮಾಡ್ತಾರಂತೆ, ನಾವು ತಿಂತಿರಲ್ಲ ಬುರ್ಗು, ಆ ಬುರ್ಕ ಸೌದೆ ಬೇಕಂತೆ.
ಹಾಂ, ಹ್ಞೂ.
ಅವ್ರು ಬಂದು ಎತ್ಕೊಂಡು ಹೋಗ್ತಾರೆ, ಒಂದತ್ರ ಉಡ್ಡೆ ಹಾಕಿ ಅಂತ ನಾನು ಹೇಳಿದ್ರೆ ಇಲ್ಲಿ ಕುತ್ಕೊಂಡು ಗೊರ್ಕಿಲಿಕ್ತಾ ಇದೆಯಾ?
ಮಲ್ಕೊಂಡೆ ಗೊರ್ಕಿಗ್ಲಿಕ್ಕೆ ತಿನ್ಬಿಡು. ಹ್ಞೂ, ನಿದ್ದೆ ಬರ್ತದೆ ಯಾಕೋ.
ತೆಗೆದು ಕಪಾಳಕ್ಕೆ ಬಿಟ್ರೆ ಹೆಂಗಿರ್ಬೇಕಾ?
ಇದು ಮಾವನ ತೋಟ ಅಲ್ಲ, ಸೌದೆ ನೀನು ಗುಡ್ಡಾಕ್ಬಿಟ್ರೆ ಮಾವನ್ ಸುಮ್ಮನೆ ಬಿಡ್ತಾನ? ಎಂಥದ್ದು ಬೇಡ. ಹ್ಞೂ, ಅದೇನೋ ಕೆಲಸ ಮಾಡ್ತಾಯಿದ್ಯಾ, ಹೋಗಿ ಮಾಡೋಗು. ಇನ್ನಾರಷ್ಟೊತ್ತು ಮಲ್ಕೊಂಡು ನಿಂತ್ಕೋತೀನಿ. ಅಲ್ಲ, ಸೌದೆ ಎಲ್ಲ ನೀನು ಮಾರಕ್ ಬಿಟ್ರೆ ಮಾವನ್ ಸುಮ್ಮನೆ ಇರ್ತಾನಾ? ಹಾಂ,
ನಾನು ಹೇಳಿದ್ರು ಓಕೆ ನಮ್ಮ ಅಪ್ಪನ್ಗ ಏನು ಮಾಡ್ತಾನೆ ಆ ಸೌದೆ ಎಲ್ಲ ನೀನು ನೀರೊಲಕ್ಕೆಲ್ಲ ಗಿಟ್ಸೋದವೆ. ಇನ್ನು ಅವ್ರು ಒಲೆನೂ ಉರ್ಸಲ್ಲ, ಗ್ಯಾಸ್ ಬಳಸ್ತಾವ್ರೆ.
ಹ್ಞೂ, ಮಾವನ ಕೇಳಂತೇಳಿ ಕೇಳ್ಬಿಟ್ಟು ಆಮೇಲೆ ಸೌದೆ ಉಡ್ಡಾಕಿದ್ರೆ ಆಯಿತು.
ಎದ್ದೇಳ್ತಿಲ್ಲ, ನಾನು ಹೇಳಿದ್ದೀನಿ ತಾನೆ ನಮ್ಮ ಅಪ್ಪನ ಕೇಳಿದ್ದೀನಿ ಅಂತ. ಎದ್ದೇಳೆ, ಎದ್ದೇಳ ಮೇಲ್ಕ.
ಹಾ, ನೆಮ್ಮದಿಯಾಗಿ ನಿದ್ದೆ ಹೋಗಕ್ಕೂ ಬಿಡಲ್ಲ ಅಂತಾನಲ್ಲಮ್ಮ ಮುಂಡ ಮಗನ. ಒಂದೊಂದು ಸಾವು ನಂಕ.
ಎದ್ದೇಳ, ಎದ್ದೇಳ ಮೇಲ್ಕೆ.
ಏನು ಎದ್ದೇಳು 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 ಅಂತ ಬಡ್ಕೊಂತ ಇದೆಯಾ? ಓ, ಎದ್ದೇಳ್ತೀನಿ ಹೋಗಿ ಹೋಗಿ, ಇನ್ನೊಂದು 5 ನಿಮಿಷ ಎದ್ಬಿಡ್ತೀನಿ ಹೋಗು. ಹ್ಞೂ.
ಅಯ್ಯೋ, ಏನೇ ಅದು? ಅವ ಅಲ್ಲಷ್ಟಪ್ಪ ಬರ್ತದೆ. ಅಲ್ಲೇ ಬಂತ್ಲೇ, ಬಂದ್ಬಿಡ್ತು.
ಹೊಲ್ಟೈತಾ ಹೊಲ್ಟೈತಾ?
ಅವು ಇಲ್ಲ, ಯಾವುದು ಇಲ್ಲ, ಹೋಗೆ ಹೋಗಿ ಸೌದಿ ಗುಡ್ಡಕ್ಕೆ ನಡಿಯೇ.
ಅಯ್ಯೋ, ನೀವು ಬೈಕ್ ಮುಂದೆ ಹಾಕ ಹೋಗು. ಲೇ ಶಿಕೋನೆ, ಶಿಕೋನೆ.
ಟಮಾಟನ ಇಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಹಂಗೋಗಿ ಹಿಂಗೆ ಬರೋಪಟ್ಟಿಗೆ ಎಲ್ಲ ಗುಡ್ಡೆ ಹಾಕಿರ್ಬೇಕು ಸೌದೆ.
ಹಾಕಿರ್ತೀನಿ ಹೋಗು.
ಏನ ಮಾತು ಮುಂಚೆ ಅಲ್ಲಿಗೆ ಬಿಟ್ಬಿಡ್ತಾಳೆ. ಹ್ಞೂ.
ಲೇ ಶಿಕೋನೆ, ಮನ್ಕೋತಾ ಇದ್ದೀನಾ?
ಹ್ಞೂ, ಹೋಗ್ತೀನಿ, ಊಟ ತಿನ್ಬೇಕು, ಹೊಟ್ಟೆ ಹಸ್ತದೆ.
ತಿರ್ಗಾ ಬರ್ತೀನಾ?
ಹ್ಞೂ, ಬರ್ತೀನಿ. ಯಾಕ?
ಲೇ, ಬರೋವಾಗ ಪಂಡಿತರ ಅಂಗಡಿಗ ಒಂದು 20 ರೂಪಾಯಿಗೆ ನಿಪ್ಪಟ್ಟು, ಒಂದು 20 ರೂಪಾಯಿಗೆ ಶಕ್ಲಿ. ಹ್ಞೂ, ಆಮ್ಯಾಕ ಖಾರ ತಿಂದಮೇಲೆ ಸಿಹಿ ತಿನ್ನಬೇಕು. ಒಂದು 20 ರೂಪಾಯಿಗೆ ಕೊಬ್ಬರಿ ಮಿಠಾಯಿ. ಹ್ಞೂ, ಇಷ್ಟು ತಗೊಂಬಾರ ಶಿಕೋನೆ.
ಸಾಕು ಅಷ್ಟೇ?
ಸಾಕು ಸಾಕು, ಹ್ಞೂ, ಅಷ್ಟೇ ಸಾಕು.
ನೋಡಿಲ್ಲ ಕೆಲಸ ಕೆಲಸ ಮಾಡೋದು ಬಿಟ್ಬಿಟ್ಟು ನಾನು ಅಲ್ಲಿಂದ ನೋಡ್ತಾ ಇದ್ದೀನಿ. ಕೊಡೆ ಒಂದು ತಲೆ ಮೇಲೆ ಇಟ್ಕೊಂಡು ನಿದ್ದೋತಾವಳೆ. ಕೆಲಸ ಮಾಡು. ಓಹೋ, ಮನೆಗೆ ತಿನ್ಬಿಟ್ಟು ಬಂದಿದ್ದೀನೋ, ತಿರ್ಗಿ ಇವಾಗ ತಿನ್ನಕ ಬೇಕಂತ. ತಿನ್ನಕ ಕುರ್ಕುಲ್ ತಿಂಡಿ ಚೆನ್ನಾಗಿ ತಿಂತೀಯಾ?
ಅಯ್ಯೋ ಚಿಕ್ಕೋನೆ, ಇವತ್ತು ಸಾಯ್ತಿರೋ ನಾಳೆ ಸಾಯ್ತಿರೋ ಯಾರು ತಿಳ ಚಿಕ್ಕೋನೆ? ಬದುಕಿರೋ ಗಂಟೆ ತಿಂದ್ಬಿಟ್ಟು ಸತ್ತೋಗ್ಬಿಡಲ್ಲೇ.
ಹಂಗಾದ್ರೆ ಇವತ್ತೇ ಸತ್ತೋಗ್ಬಿಡ್ತೀನೋ?
ಅಲ್ಲಲೇ, ನಾನೆಲ್ಲಿ ಸತ್ತೋಗ್ತೀನ? ದೇವ್ರು ಬಂದು ಕರ್ಕೊಂಡೋಗ್ಬೇಕು ನನ್ನನ್ನ.
ಹೌದಾ? ನಾನೇ ಹೇಳ್ತೀನಿ ಬಿಡು ದೇವ್ರಕ, ಇವತ್ತೇ ಬಂದು ಸರೋಜಿನ ಕರ್ಕೊಂಡು ಹೋಗ್ಬಿಡು ಅಂತ.
ಇಲ್ಲ, ಏನೇನ ಹೇಳ್ಬೇಡಲ್ಲೇ. ನೀನು ಬರೋವಾಗ ಒಂದಷ್ಟು ಕವರಾಗ ಹಾಕೊಂಡು ಎತ್ಕೊಂಬರ, ಒಂದು 100 ರೂಪಾಯಿಗೆ ತಕೊಂಬರ ಸಾಕು.
ಕೊಡುತ್ತೆ ಕಾಸುಗಳು, ಕೊಡು ಕಾಸುಗಳು, ತಕೊಂಬರ್ತೀನಿ.
ಅಯ್ಯೋ, ನನ್ನ ಹತ್ರ ಇಲ್ಲ ಒಪ್ಪ ಕಾಸುಗಳು. ಹ್ಞೂ, ಯಾರು ಕೊಡ್ತಾರೆ ನಂಕ?
ನನ್ನ ಹತ್ರ ಇಲ್ಲವೇ? ನಂಗೆ ಯಾರು ಕೊಡ್ತಾರೆ?
ಲೇ, ಹೋಗ್ಬೇಡ, ಬಾರ್ಲೇ ಚಿಕ್ಕೋನೆ.
ಊಟ ತಿನ್ಬಿಟ್ಟು ಬರ್ತೀನಿ, ಬರ್ತೀನಿ.
ಅಯ್ಯೋ, ಇವನು ಒಟ್ಟು ಉದ್ಯೋಗ, ಹೋಗು.
ಏ ಸರೋಜಿ.
ಏನ?
ಕಳ್ರು ಬಂದವ್ರಂತೆ, ಕಳ್ರು.
ಎಂತ ಕಳ್ರ?
ಎಂತ ಕಳ್ರು ಅಂದ್ರೆ ತೋಟದಾಗ ಬೋರ್ ಮೋಟ್ರುಗಳು ಎಲ್ಲ ಕಿತ್ಕೊಂಡೋಗಂತ ಕಳ್ರು. ಹ್ಞೂ, ಹುಷಾರು ನೋಡ್ಕ.
ಲೇ, ನಾ ಬರ್ತೀನಿ ಚಿಕ್ಕೋನೆ, ನಾ ಬರ್ತೀನಾ?
ನಾನು ಬರೋರ್ಕು ಇಲ್ಲೇ ಇರು.
ಅಯ್ಯಪ್ಪ, ಇವನೇನು ಹೋಗ್ ಬರೋದು ಇಂಥ ಮಾತು ಹೇಳ್ಬಿಟ್ಟು ಹೋತಾವನೆ. ಹಾಂ, ಅಯ್ಯೋ, ಕಳ್ರು ಗಿಲ್ರು ಬಂದ್ರೆ ಏನು ಮಾಡೋದು? ಹಾಂ, ಆ ತೆಂಗಿನ ಮರದ ಕೂತ್ಕೊಂಡ್ಬಿಡ್ತೀನಿ ತಡಿ. ಅಯ್ಯಮ್ಮ, ಏನೋ ಇವತ್ತು ಬಲು ಹೊಟ್ಟೆಸ್ತದಮ್ಮ. ಆ ಶಂಕರ, ಯಾಕಪ್ಪ ಅಳ್ತಾ ಇರೋದು? ಕೃಷ್ಣ ಅಂತದ್ನ?
ಅದ್ಯಾರು ಈ ಊರಾಗ ಅವ್ರ ಮಾವನಿರೋದು?
ಯಾರೋ.
ಏನಮ್ಮ, ಅಡಿಗೆ ಮನೆಗೆ ಇದೆಯೇನಮ್ಮ? ಹಾ ಅಜ್ಜಿ, ಇದ್ದೀನಿ. ಯಾಕಜ್ಜಿ? ಅಯ್ಯೋ, ನಾವು ಹಳ್ಳಿಯಿಂದ ಬಂದಿರೋರಮ್ಮ. ಹ್ಞೂ, ನಮ್ಗೆ ಇಷ್ಟೊತ್ತಿಗೆಲ್ಲ ಊಟ ತಿಂದು ರೂಢಿ. ಅಷ್ಟು ಊಟ ಹಾಕ್ಬಿಡಮ್ಮ. ಇಲ್ಲ ಅಜ್ಜಿ, 11:30ವರೆಗೂ ನಾನು ಊಟ ಹಾಕಲ್ಲ. ಇನ್ನೂ ಇವಾಗ 10:30, ಇನ್ನು 1 ಅವರ್ ಕಾಯ್ಬೇಕು ನೀವು. ನನಗೆ ಪದೇ ಪದೇ ಅಡುಗೆ ಮಾಡಿ ಹಾಕೋಕ್ಕೆ ಆಗಲ್ಲ. ಎರಡು ಹೊತ್ತು ಊಟ ಹಾಕ್ತೀನಿ ಅಷ್ಟೇ, ಬೆಳಗ್ಗೆ ಒಂದೊತ್ತು, ರಾತ್ರಿ ಒಂದೊತ್ತು. ನನ್ಗೇನು ಬೇಡಮ್ಮ, ಮಗುಗೆ ಹಾಕಮ್ಮ, ಗಂಡು ಮಗುಕ. ಅವನು ತಿಂದು ತಿಂದು ರೂಢಿ, ಹೊಟ್ಟೆ ಹಸಿತದಂತೆ. ಮಕ್ಕಳು ಹೊಟ್ಟೆ ಹಸು ತಡೆಯಲ್ಲ. ತಡೆದ್ರೆ ಸಾಯ್ಲಿ ಬಿಡಿ, ನನ್ಗೇನಾಗ್ಬೇಕು? ಏನ್ ಮಾತಂತ ಮಾತಾಡ್ತಾ ಇದೀಯಮ್ಮ? ಬೆಳಿಬೇಕಾಗಿರೋ ಮಕ್ಕಳು ಅವು, ಸಾಯ್ಲಿ ಅಂತ ಮಾತಾಡ್ತಾ ಇದೆಯಲ್ಲ. ಹಾ.
ಆಂಟಿ, ನಂಗಾನು ಅತ್ತೆ ಕಬ್ಬು ಬೇರೆ ಆದಿತ್ಯಂತ ಇತ್ತೋಳ ಅಂತೆ.
ಏಯ್, ಬಾಯ್ ಮುಚ್ಕೊಂಡಿರ್ಬೇಕು. ಅಜ್ಜಿ, ನೀವು ಹೋಗಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನಾನು 11:30ವರೆಗೂ ಊಟ ಹಾಕಲ್ಲ ನಿಮಗೆ. ಇವಾಗ ಬೇಗ ಹಾಕಿದ್ರೆ ತಿರ್ಗಿ ಮತ್ತೆ ಮಧ್ಯಾಹ್ನ ಊಟ ಕೇಳ್ತೀರಾ. 11:30ಗೆ ಊಟ ಹಾಕ್ತೀನಿ, ಊಟ ಮಾಡ್ರಿ. ಮತ್ತೆ ರಾತ್ರಿ 7:30ಗೆ ಊಟ ಹಾಕ್ತೀನಿ. ಅಯ್ಯೋ, ಏನಮ್ಮ, ಒಂದೊತ್ತು ಊಟಕ್ಕೆಲ್ಲ ಹಿಂಗೆ ಮಾತಾಡ್ತಾ ಇದೀಯ ನೀನು? ನಮ್ಮ ಸೊಸೆ ಅವಳಲ್ಲ ಸರಸ್ವತಮ್ಮನ, ಅಯ್ಯಮ್ಮನ ದೇವತೆ ನಮ್ಮ ದೇವತೆ. ಊಟಕ್ಕೆಲ್ಲ ಹಿಂಗೆ ಮಾತಾಡಲ್ಲ, ತಿನ್ರಿ ತಿನ್ರಿ ಅಂತ ಇರ್ತಾಳೆ. ಹಾಂ, ಆ ಥರ ಇರೋದಕ್ಕೆ ನಿಮ್ಮ ಮಗ ಬಿಟ್ಬಿಟ್ಟು ಬಂದು ನನ್ನ ಜೊತೆ ಒಳಗಿರೋದು. ಏನು ಮಾಡ್ತೀಯಮ್ಮ, ನಮ್ಮ ಮನೆ ಬರ. ನನ್ನ ಮಗನ ಕರೆಕ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಇಲ್ಲಿ ಬಂದು ನಿನ್ನ ಕೇಳ್ಕೊಳಂತ ಪರಿಸ್ಥಿತಿನೇ ಇರ್ತಾ ಇರಲಿಲ್ಲ. ಅಜ್ಜಿ, ನಿಮ್ಮ ಉಪದೇಶ ಕೇಳೋಕ್ಕೆ ನನಗೆ ಸಮಯ ಇಲ್ಲ. ಸುಮ್ಮನೆ ಹೋಗಿ ಕೂತ್ಕೋ ಹೋಗಿ. ನಿಮ್ಮ ಚಾಕ್ರಿ ಮಾಡೋದ್ರಿಂದ ನಾನು ಸ್ಕೂಲ್ಗೆ ಹೋಗೋದೇ ತಪ್ಪಾಯ್ತು. ನಾನು ಆವಾಗಲೇ ಹೇಳಿದ್ನಲ್ಲ, ಬಟ್ಟೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ. ಹೋಗಿ ಅಲ್ಲಿ ಬಟ್ಟೆ ಹೋಗಿ ಹೋಗಿ ಹೋಗಿ, ಬಟ್ಟೆ ಒಗ್ದು ಪಾತ್ರೆ ತೊಳಿದೆ. ಅಯ್ಯೋ, ಒಂಚೂರು ಊಟ ಕೊಟ್ಬಿಡಮ್ಮ ನಮ್ಮ ನಾಲ್ಕು ಜನಕ್ಕೂ. ತಿನ್ಬಿಟ್ಟು ಪಾತ್ರೆ ತೊಳೆದು ಬಟ್ಟೆಗೆ ಒಗ್ದಾಕ್ಬಿಡ್ತೀನಿ. ಎಷ್ಟೊತ್ತು ಒಗಿಬೇಕು? ನಾನು ಊಟ ಕೊಡಲ್ಲ ಅಂದರೆ ಕೊಡಲ್ಲ ಅಷ್ಟೇ ಅಜ್ಜಿ. ನೀವು ಕೆಲಸ ಮಾಡೋಗಿ, ಆ ಮಕ್ಕಳನ್ನು ಕರ್ಕೊಂಡೋಗ್ರಿ. ಸುಮ್ಮನೆ ಎಗರಾಡ್ತಾ ಇರ್ತವೆ ಈ ಮನೆಯೊಳಗೆಲ್ಲ. ಅಯ್ಯೋ, ಹಂಗೆಲ್ಲ ಅನ್ಬೇಡ, ಕೊಡಮ್ಮ, ಕೊಡು. ನೀನು ಏನು ಕೆಲಸ ಹೇಳ್ತೀಯ ಆ ಕೆಲಸ ಮಾಡ್ತೀನಿ. ಆ ಮಕ್ಕಳು ಅಷ್ಟು ಊಟಕ್ಕೆ ಕೊಟ್ಬಿಡಮ್ಮ. ಅಜ್ಜಿ, ನಿಮ್ಗೇನು ಅರ್ಥ ಆಗ್ತಾ ಇಲ್ವಾ? ನಾನು ಹೇಳ್ತಾ ಇಲ್ವಾ 11:30ಗೆ ಊಟ ಕೊಡ್ತೀನಿ ಅಂತ? ಏನು ಪದೇ ಪದೇ ಎಳ್ಸ್ಕೊಂತ ಇದ್ರಲ್ಲ, ಏನು ನೀವೇನು? ನನ್ಗೆ ಬರ್ತಾ ಇರೋ ಕೋಪಕ್ಕೆ ಅಷ್ಟೇ ಏನ ನಾನು?
ಆಂಟಿ, ಆಡಿತಂತ ಮಾತ್ರ ಊಟ ತೊಡೆ ಆಂಟಿ ಪಾಪ.
ಆದಿಶಂಕರ್ನಿಗೂ ಕೊಡಲ್ಲ, ಯಾರಿಗೂ ಕೊಡಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು. ಹ್ಞೂ, ಹೋಗ್ಲಿ ಬಿಡಮ್ಮ, ನಮ್ಮ ಮನೆ ಬರ ಏನು ಮಾಡೋಕ್ಕಾಗತ್ತೆ? ನಮ್ಮ ಹೊಟ್ಟೆಗಿಂತ ಮಕ್ಳು ಹುಟ್ಟಿದ್ಮೇಲೆ ನಾವಿವೆಲ್ಲ ಅನುಭವಿಸಬೇಕು, ಏನು ಮಾಡೋಕ್ಕಾಗಲ್ಲ. ನಿಮ್ಮನ್ನೆಲ್ಲ ಇಲ್ಲಿಗೆ ಬಾ ಅಂತ ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಮನ್ನೆಲ್ಲ ಇಲ್ಲಿಗೆ ಬಾ ಅಂತ? ಅಯ್ಯೋ, ಇರೋದು ಒಬ್ಬನೇ ನಮ್ಮ ಮಗನು, 26 ಜನ ಕೊಳ್ಳೋತಾ ಇಲ್ಲ. ಅವನಿರೋ ಹತ್ರ ನಾವು ಇರಬೇಕಲ್ಲ. ಊರಲ್ಲಿ ಮನೆ ಇದೆಯಲ್ಲ, ಹೋಗಿ ಅಲ್ಲಿರೋಗಿ. ಇಲ್ಲಿಗೆ ಯಾಕೆ ಬಂದ್ರಿ? ನನ್ನ ಮಗನಮ್ಮ, ಬೇರೆಯವನಲ್ಲ ಅವನು, ನನ್ನ ಮಗನು. ಅಜ್ಜಿ, ಸುಮ್ಮನೆ ಏನೇನೋ ಮಾತಾಡಿ ತಲೆ ತಿನ್ಬೇಡಿ ನೀವು. ಹ್ಞೂ, ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡ್ತೀಯ? ನಿನ್ನ ಮನೆಗೆ ಆಳಂಗಿರ್ಬೇಕು ಅಂತ ಮಗನ ಎತ್ತಿದ ತಪ್ಪಕ್ಕೆ ಇವತ್ತು ನಿನ್ನ ಕಾಲಾಗಿ ತೋರಿಸಿರೋದು ನನ್ನ ತಲೆ ಮೇಲೆ ಇಟ್ಕೊಂಡು ಮಾಡ್ಬೇಕಮ್ಮ.
ಅದೇ ಅಳ ತಾಮಚಮ್ಮ, ನಮ್ಮ ಪಪ್ಪ ತಳತ್ತಾಗಿಡಿಡ ನಾವಿಲ್ಲಿಗ ಯಾಕ ಬಚ್ಚಾಡಿ? ಅದೇ ಅದೇ ನಗು ಮಾಮ. ಇಲ್ಲಿಗ ಬಡಿದಿದೆ, ನಾವ್ಯಾಕ ಬತ್ತಾಡಿ?
ಮುಂದುವರಿಯುವುದು.